ನಮಸ್ಕಾರ, RPA info YouTube channel ಸ್ವಾಗತ. ಈ ವಿಡಿಯೋದಲ್ಲಿ ಏನು ಅತಿಥಿ ಉಪನ್ಯಾಸಕರ ಒಂದು ಲಿಸ್ಟನ್ನು ಬಿಟ್ಟಿದ್ದಾರೆ. ಆ ಲಿಸ್ಟ್ನಲ್ಲಿ ವರ್ಕ್ಲೋಡ್ಗೆ ಸಂಬಂಧಪಟ್ಟಂತೆ ವರ್ಕ್ಲೋಡನ್ನು ಕ್ಯಾಲ್ಕುಲೇಷನ್ ಮಾಡಿ ಸುಮಾರು 49 ವಿಷಯಗಳಿಗೆ ಎಷ್ಟೆಲ್ಲ ಹುದ್ದೆಗಳು ಖಾಲಿ ಇದ್ದಾವೆ ಅನ್ನೋದನ್ನು ಈ ವಿಡಿಯೋದಲ್ಲಿ ತಮಗೆ ಹೇಳ್ತಾ ಬರ್ತೀನಿ ಅಂತ. ನನಗಿದು ಬಂದಂಥದ್ದು ಮಾಹಿತಿ ಏನಂತಂದರೆ, ಇದು ಟೆಲಿಗ್ರಾಮ್ ಗ್ರೂಪಲ್ಲಿ ಬಂದಂಥದ್ದು. ಈಗ ಯಾರೋ ಒಬ್ಬರು ಫಾರ್ವರ್ಡ್ ಮಾಡಿದರು. ಹೀಗಾಗಿ ನಾನು ಈ ವಿಡಿಯೋವನ್ನು ತಮಗೆ ಹೇಳ್ತಾ ಬರ್ತೇನೆ ಅಂತ, ಯಾವ್ಯಾವ ಸಬ್ಜೆಕ್ಟಲ್ಲಿ ಎಷ್ಟೆಷ್ಟು ಹುದ್ದೆಗಳು ಖಾಲಿ ಇದ್ದಾವೆ. ಒಟ್ಟು 49 ಸಬ್ಜೆಕ್ಟ್ಗಳಿದ್ದಾವೆ ಇದರಲ್ಲಿ. ಓಕೆ, ಮತ್ತು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಅತಿಥಿ ಉಪನ್ಯಾಸಕರ ನೇಮಕಾತಿ ಅಂತ ಗುಂಪು ಮಾಡಿದ್ದೀವಿ. ಇಂಟ್ರೆಸ್ಟ್ ಇದ್ದರೆ ಜಾಯ್ನ್ ಆಗೋದು. ಆದ್ಮೇಲೆ ಇಲ್ಲಿ ನೋಡ್ತಾ ಬರೋದಾಗಿತ್ತು ಅಂದ್ರೆ, ಪೋಸ್ಟ್ ಡಿಸ್ಟ್ರಿಬ್ಯೂಷನ್ಸಲ್ಲಿ ಕಾಮರ್ಸ್ಗೆ 1368 ಇದೆ, ಕಂಪ್ಯೂಟರ್ ಸೈನ್ಸ್ಗೆ 1323 ಇದೆ, ಕನ್ನಡ 933 ಇದೆ, ಪೊಲಿಟಿಕಲ್ ಸೈನ್ಸ್ 803 ಇದೆ, ಇಂಗ್ಲೀಷು 712 ಇದೆ, ಹಿಸ್ಟ್ರಿ 619 ಇದೆ, ಬಿಸ್ನೆಸ್ ಮ್ಯಾನೇಜ್ಮೆಂಟ್ 482 ಇದೆ, ಎಕನಾಮಿಕ್ಸು 453 ಇದೆ, ಸೋಷಿಯಾಲಜಿ 383 ಇದೆ, ಮ್ಯಾಥಮೆಟಿಕ್ಸ್ 361 ಇದೆ, ಕೆಮಿಸ್ಟ್ರಿ 360 ಇದೆ, ನೆಕ್ಸ್ಟು ಫಿಸಿಕ್ಸು 308 ಇದೆ, ಹಿಂದಿ 211 ಇದೆ, ಜಿಯೋಗ್ರಫಿ 146 ಇದೆ, ಎನ್ವೈರ್ಮೆಂಟಲ್ ಸ್ಟಡಿ 116 ಇದೆ, ಬಾಟ್ನಿ 114 ಇದೆ, ಜಿಯೋಲಜಿ 114 ಇದೆ. ನೆಕ್ಸ್ಟು ನೋಡ್ತಾ ಬರೋದಾಗಿತ್ತು ಅಂದರೆ ಉರ್ದು 89 ಇದೆ, ಸೋಷಿಯಲ್ ವರ್ಕ್ 75 ಇದೆ, ಜರ್ನಲಿಸಮ್ 63 ಇದೆ, ಬಯೋಕೆಮಿಸ್ಟ್ರಿ 39 ಇದೆ, ಸೈಕಾಲಜಿ 36 ಇದೆ, ಮೈಕ್ರೋಬಯಾಲಜಿ 35 ಇದೆ. ನೆಕ್ಸ್ಟು ಕ್ರಿಮಿನಾಲಜಿ 29 ಇದೆ, ಎನ್ವೈರ್ಮೆಂಟಲ್ ಸೈನ್ಸ್ 18 ಇದೆ, ಎಜುಕೇಷನ್ 17 ಇದೆ, ಹೋಮ್ ಸೈನ್ಸ್ 17 ಇದೆ, ಲಾ 16 ಇದೆ, ಸಂಸ್ಕೃತ 16 ಇದೆ, ನೆಕ್ಸ್ಟು ಫಿಸಿಕಲ್ ಎಜುಕೇಷನ್ 14 ಇದೆ, ಎಲೆಕ್ಟ್ರಾನಿಕ್ಸ್ 7 ಇದೆ, ಇಂಡಸ್ಟ್ರಿಯಲ್ ಕೆಮಿಸ್ಟ್ರಿ 7 ಇದೆ, ತೆಲುಗು 7 ಇದೆ, ಮ್ಯೂಸಿಕ್ 5 ಇದೆ, ತಮಿಳ್ 4 ಇದೆ, ವುಮನ್ಸ್ ಸ್ಟಡಿ 4 ಇದೆ, ನಾಲ್ಕು ಫ್ಯಾಷನ್ ಟೆಕ್ನಾಲಜಿ 3 ಇದೆ, ಮರಾಠಿ 3 ಇದೆ, ಸ್ಟ್ಯಾಟಿಕ್ಸ್ 3 ಇದೆ, ಡ್ರಾಮಾ ಆ್ಯಂಡ್ ಥಿಯೇಟರ್ 2 ಇದೆ, ಜಿಯಾಲಜಿ 2 ಇದೆ, ಲೈಬ್ರರಿ ಸೈನ್ಸ್ 2 ಇದೆ, ನೆಕ್ಸ್ಟು ಪಬ್ಲಿಕ್ ಅಡ್ಮಿನಿಸ್ಟ್ರೇಷನ್ 2 ಇದೆ, ಟೂರಿಸಮ್ ಆ್ಯಂಡ್ ಅಡ್ಮಿನಿಸ್ಟ್ರೇಷನ್ 2 ಇದೆ, ಅರಬಿಕ್ ಒಂದಿದೆ, ಜೆನೆಟಿಕ್ಸ್ ಒಂದಿದೆ, ಫಿಲಾಸಫಿ ಒಂದಿದೆ, ಸೆರಿಕಲ್ಚರ್ ಒಂದಿದೆ, ನೆಕ್ಸ್ಟು ತುಳು ಒಂದಿದೆ. ಅಂದರೆ ಟೋಟಲಾಗಿ ಈ ಫಾರೆನ್ಸಿಕ್ ಸೈನ್ಸ್ 0 ಇದೆ. ಈ ಟೋಟಲಾಗಿ ಈ 49 ಏನು ವಿಷಯಗಳಿದಾವಲ್ಲ, ಈ 49 ವಿಷಯಗಳನ್ನು ಸೇರಿಸಿದಾಗ 9400 ಅಥವಾ ನಿಯರ್ 401 ಆಗುತ್ತೆ. ಈ 9401ರಲ್ಲಿ ಆಲ್ರೆಡಿಯಾಗಿ 5500 ಹುದ್ದೆಗಳು ಏನಿದಾವಲ್ಲ, ಇವರು UGC ಅರ್ಹತೆ ಪ್ಲಸ್ ಏನು ಸರ್ವಿಸ್ ಇರುವಂಥ ಕ್ಯಾಂಡಿಡೇಟ್ಗಳಾಗಿದ್ದಾರೆ. ಇವರನ್ನು ಮೈನಸ್ ಮಾಡಿದರೆ ನಿಯರೆಸ್ಟಾಗಿ ಒಂದು 4000 ಪೋಸ್ಟ್ಗಳು ಇರ್ತಾವಲ್ಲ, ಇವ್ರು ಏನಿದಾರಲ್ಲ, ಹೊಸಬ್ರನ್ನ ಅಟೆಂಡ್ ಆಗುವಂಥ, ಹೊಸಬ್ರು ಇವು 4000 ಹುದ್ದೆಗೆ ಜಾಯಿನ್ ಆಗುವಂಥ ಚಾನ್ಸಸ್ ಇದೆ. ಓಕೆ, ಹೀಗಾಗಿ ನಿಮ್ಮ ನಿಮ್ಮ ಎಷ್ಟು ವಿಷಯಕ್ಕೆ ಸಂಬಂಧಪಟ್ಟಂಥ ಪೋಸ್ಟ್ ಇದೆ ಅನ್ನೋದನ್ನು ಕರೆಕ್ಟಾಗಿ ನೋಡ್ಕೊಳ್ಳಿ. ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಯಾವ ರೀತಿಯಾಗಿ ಕೌನ್ಸಿಲಿಂಗ್ ನಡೀತದೆ ಅನ್ನೋದನ್ನು ಡೀಟೇಲ್ ಆಗಿ ಹೇಳ್ತಾ ಬರ್ತೀನಿ ಅಂತೆ. Okay, thank you.